ಜಯ ಜಗನ್ನಾಥ್. ನಮಸ್ಕಾರ ವೀಕ್ಷಕರೆಲ್ಲರಿಗೂ ಕೂಡ SAMEER ACHARYA Facebook ಪೇಜ್ಗೆ ಹಾಗೂ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ನಾನು ಇವತ್ತಿನ ದಿವಸ ಜಗನ್ನಾಥಪುರಿಯಲ್ಲಿ ಇದ್ದೇನೆ. ಸ್ವಾಮಿ ಜಗನ್ನಾಥನ ದರ್ಶನವನ್ನು ಮಾಡ್ಕೊಳ್ಬೇಕು ಅಂತ ಹೇಳಿ ಬಂದಿದ್ದೇನೆ. ಹಾಗಿದ್ರೆ ಬರ್ರಿ, ಯಾವ ರೀತಿಯಾಗಿ ಜಗನ್ನಾಥನ ದರ್ಶನವನ್ನು ಮಾಡ್ಕೊಳ್ಬೇಕು, ಇಲ್ಲಿ ಓಡಾಡಲಿಕ್ಕೆ ಮಾಡಲಿಕ್ಕೆ ಯಾವ ರೀತಿಯಾದಂಥ ಅನುಕೂಲತೆಗಳಿವೆ, ಯಾವುದನ್ನು ತೆಗೆದುಕೊಂಡ್ರೆ ನಮಗೆ ಹೆಚ್ಚಿನ ಅನುಕೂಲತೆಗಳಾಗ್ತದೆ, ಜಗನ್ನಾಥ ದೇವರ ದರ್ಶನವನ್ನು ಯಾವ ರೀತಿಯಾಗಿ ಸುಲಭವಾಗಿ ಮಾಡ್ಕೊಳ್ಬೋದು, ಅವನ ಅನುಗ್ರಹಕ್ಕೆ ಪಾತ್ರರಾಗಲಿಕ್ಕೆ ಯಾವ ರೀತಿಯಾಗಿ ನಾವು ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಬೇಕು, ಇದೆಲ್ಲದರ ಬಗ್ಗೆಯೂ ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ನಾನು ವಿಶೇಷವಾಗಿ ಇವತ್ತಿನ ದಿವಸ ಜಗನ್ನಾಥಪುರಿಯಲ್ಲಿರ್ತಕ್ಕಂತಹ ಜಗನ್ನಾಥನ ದರ್ಶನಕ್ಕೆ ಅಂತ ಹೇಳಿ ಬಂದಾಗ ನನಗೆ ಆಶ್ಚರ್ಯಕರವಾಗಿ ಕಂಡದ್ದೇನು ಅಂತಂತಂದರೆ, ಅವನ ಭಕ್ತಿಯಲ್ಲಿ ಲೀನವಾಗಿರ್ತಕ್ಕಂತಹ ಭಕ್ತರು ಮತ್ತು ವಿಶಿಷ್ಟವಾಗಿ ಮಾಡಿದಂತಹ ಆಚರಣೆಗಳು. ಬನ್ನಿ ಹಾಗಿದ್ರೆ ಆ ಎಲ್ಲ ಆಚರಣೆಗಳನ್ನು, ಭಕ್ತಿಯನ್ನು, ಭಕ್ತರನ್ನು ನೋಡ್ತಾ ಆ ಸ್ವಾಮಿಯ ದರ್ಶನವನ್ನು ಮಾಡ್ಕೊಳ್ಳೋಣ. ಜಯ ಜಗನ್ನಾಥ್. ಜಗನ್ನಾಥಪುರಿಯಲ್ಲಿ ಜಗನ್ನಾಥ ದೇವರ ರಥೋತ್ಸವ ನಡೀತಕ್ಕಂತಹ ಬೀದಿ ಇದು. ಸೊ ರಥ ಬೀದಿ ಅಂತಲೇ ನಾವು ಕರಿತೇವೆ. ಸುಮಾರು 3 ಕಿಲೋಮೀಟರ್ ದೂರದಲ್ಲಿ ಇರತಕ್ಕಂತಹ ಈ ರಥಬೀದಿ ವಿಶೇಷವಾಗಿ ಜಗನ್ನಾಥ ದೇವರ ರಥೋತ್ಸವಕ್ಕೆ ಬಳಸಲಾಗ್ತದೆ. ಪುರಿ ಜಗನ್ನಾಥ್ ಅಂತನ್ನುವಂತಹ ಹೆಸರಿನಿಂದಲೇ ಪ್ರಸಿದ್ಧವಾಗಿರ್ತಕ್ಕಂತಹ ದೈವ ಈ ಜಗನ್ನಾಥಪುರಿ. ಚಾರ್ಧಾಮ್ ಯಾತ್ರೆಯನ್ನು ವಿಶೇಷವಾಗಿ ಮಾಡುವಂಥವರು ತಪ್ಪದೆ ಇಲ್ಲಿ ಭೇಟಿ ಕೊಡುವಂಥದ್ದು. ಜಗನ್ನಾಥಪುರಿಯ ದರ್ಶನವನ್ನು ಮಾಡಿಕೊಳ್ಳಿಕ್ಕೆ ಅಂತ ಹೇಳಿ ನಾವು ಹೊರಟಾಗ ನಮಗೆ ಕಾಣಸಿಗುವಂತಹ ಮನಮೋಹಕ ದೃಶ್ಯ ಅದುವೇ ಸ್ವಾಮಿ ಜಗನ್ನಾಥನ ಗೋಪುರ. ಜಗನ್ನಾಥ ದೇವರ ಗೋಪುರವನ್ನು ನೀವು ಈಗ ನೋಡ್ತಾ ಇದ್ದೀರಿ. ರಥ ಬೀದಿಯಲ್ಲಿ ರಥದ ತಯಾರಿಯು ಕೂಡ ಪ್ರಾರಂಭವಾಗಿದೆ. ಯಾಕಂತಂದರೆ ಜಗನ್ನಾಥ ದೇವರ ರಥಯಾತ್ರೆ, ವಾರ್ಷಿಕ ರಥಯಾತ್ರೆ ಅತ್ಯಂತ ವಿಜೃಂಭಣೆಯಿಂದ ನಡೆಯುವಂತಹ ಒಂದು ಉತ್ಸವ. ಸೊ ಈ ಉತ್ಸವ ಇನ್ನು ಕೆಲವೇ ತಿಂಗಳುಗಳಲ್ಲಿ, ಅಂದರೆ ಜೂನ್ ಜುಲೈ ಅಷ್ಟೊತ್ತಿಗೆ ನಮಗೆ ಆ ರಥೋತ್ಸವಕ್ಕೆ ನಾವು ತೆರಳಬೇಕು. ಸೊ ಅಷ್ಟು ವಿಶೇಷವಾಗಿರ್ತಕ್ಕಂತಹ ರಥೋತ್ಸವದ ತಯಾರಿಯು ಕೂಡ ಆಗಿ ಈ ರಥಗಳನ್ನು ಪ್ರತಿ ವರ್ಷ ಹೊಸ ಹೊಸ ರಥಗಳನ್ನು ನಿರ್ಮಾಣ ಮಾಡ್ತಾರೆ. ಆ ರಥ ನಿರ್ಮಾಣ ಮಾಡುವಂತಹ ಕಾಮಗಾರಿ ಮತ್ತು ರಥಕ್ಕೆ ಬೇಕಾಗುವಂತಹ ಕಟ್ಟಿಗೆಗಳು ಅದೆಲ್ಲವೂ ಕೂಡ ಈಗ ಕ್ರಮೇಣವಾಗಿ ಸಂಗ್ರಹವಾಗ್ತಾ ಇದೆ. ಬನ್ನಿ ಹಾಗಿದ್ರೆ ಜಗನ್ನಾಥ ದೇವರ ದರ್ಶನವನ್ನು ನಾವು ಮಾಡ್ತಾ ಹೋಗೋಣ. ನೀವು ನೋಡ್ತಾ ಇದ್ದೀರಿ, ಮೇಲ್ಗಡೆಗೆ ಶಿಖರದಿಂದ ನಾವೀಗ ರಥಬೀದಿಯೊಳಗಡೆ ಇದ್ದೇವೆ.
ಸೊ ನಾವೀಗ ನೋಡ್ತಿರುವಂಥದ್ದು ಜಗನ್ನಾಥ ದೇವರ ಗೋಪುರ ಹಾಗೂ ರಥಬೀದಿ ಹಾಗೂ ಸುತ್ತಮುತ್ತಲಿನ ಅಂಗಡಿ ಮುಗ್ಗಟ್ಟುಗಳು. ಈ ರಥಬೀದಿ ಪಕ್ಕದಲ್ಲೇ, ರಥಬೀದಿ ತುಂಬ ವಿಶಾಲವಾಗಿದೆ, ನೀವು ಗಮನಿಸಬಹುದು. ಒಂದು 3 ಟ್ರಕ್ಗಳು ಈ ಕಡೆ ಹೋಗಲಿಕ್ಕೆ, 3 ಟ್ರಕ್ಗಳು ಆ ಕಡೆಯಿಂದ ಬರಲಿಕ್ಕೆ ಎಷ್ಟು ಜಾಗ ಬೇಕು ಆ ರೀತಿಯಾಗಿ ಜಾಗ ಇದೆ. ಇಲ್ಲಿ ನೀಲಾದ್ರಿ ಭಕ್ತ ನಿವಾಸ ಮತ್ತು ಬೇರೆ ಬೇರೆ ಭಕ್ತ ನಿವಾಸಗಳು ಹಾಗೂ ಇಳ್ಕೊಳ್ಳಿಕ್ಕೆ ಮಾಡಲಿಕ್ಕೆ ಲಾಡ್ಜ್ಗಳು, ಬರೇ ದರ್ಶನವನ್ನು ಮಾಡಿಕೊಂಡು ಹೋಗುವಂಥವರಿಗೆ ಇಲ್ಲಿ ಮೊಬೈಲ್ ಮತ್ತು ಬ್ಯಾಗ್ಗಳ ಕೌಂಟರ್ಗಳನ್ನು ನಾವು ನೋಡ್ತೇವೆ. ಕೆಲವೊಂದಿಷ್ಟು ಬ್ಯಾಗುಗಳನ್ನು ಇಡಲಿಕ್ಕೆ ಮತ್ತು ಮೊಬೈಲ್ಗಳನ್ನು ಇಡಲಿಕ್ಕೆ ಕೆಲವೊಂದಿಷ್ಟು ನಿಶುಲ್ಕವಾಗಿ ಕೆಲಸ ಕಾರ್ಯವನ್ನು ಮಾಡ್ತಾರೆ. ಇನ್ನು ಕೆಲವೊಂದಿಷ್ಟು ಕಡೆಗೆ ನೀವು ದುಡ್ಡು ಕೊಟ್ಟು ನಿಮ್ಮ ಜಾಗದಲ್ಲಿ ನೀವೇನಪ್ಪ ಅಂತಂದ್ರೆ ಬ್ಯಾಗ್ಗಳನ್ನು ಮತ್ತು ಮೊಬೈಲ್ಗಳನ್ನು ಇಡಬಹುದು. ಸೊ ಈ ರೀತಿಯಾಗಿ ಒಂದು ವ್ಯವಸ್ಥೆಯನ್ನು ನಾವು ನೋಡ್ತೇವೆ. ಇನ್ನು ಜಗನ್ನಾಥ ದೇವರ ದರ್ಶನಕ್ಕೆ ಅಂತ ಹೇಳಿ ಬಂದಾಗ ಇಲ್ಲಿ ದರ್ಶನಕ್ಕೆ ಅಂತೇಳಿ ಹಂಗೆ ಯಾವ ಟಿಕೆಟ್ಗಳು ಲಭ್ಯವಿರುವುದಿಲ್ಲ. ಸೊ ಇಲ್ಲಿ ಯಾವುದೇ ರೀತಿಯಾದಂತಹ ಟಿಕೆಟ್ಗಳು ಅಂತ ಹೇಳಿ ಲಭ್ಯ ಇರುವುದಿಲ್ಲ. ಆದರೂ ಕೂಡ ವಿಶೇಷವಾಗಿ ಈ ಜಗನ್ನಾಥ ದೇವರ ದರ್ಶನಕ್ಕೆ ನಾವು ಈ ಲೈನ್ಗಳ ಮುಖಾಂತರವಾಗಿ ತೆರಳಬೇಕು, ನಮಗೆ ದರ್ಶನ ಆಗ್ತದೆ.